ಹಾ, ಡಾಕ್ಟರ್ ಮಂಜುನಾಥ್ಗೆ ಒಂದು ಮಾತಿಲ್ಲ ರೀ, ಸೌಜನ್ಯಕ್ಕೆ ಅವ್ರಿಗೆ ಒಂದು ಲೆಟರ್ ಕೊಟ್ಟಿಲ್ಲ ರೀ, ಒಂದು ಎಂ ಪಿ ರೀ. ಇವತ್ತು ನನಗೆ ಮಾಡಿರೋ ಅವಮಾನ ಅಲ್ಲ ಇದು, ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ದೇನಿದೆ ನೂರನೇ ವರ್ಷದ್ದು, ಇವತ್ತು ನನಗೆ ಮಾಡಿರೋ ಅವಮಾನ, ಇಡೀ ನಮ್ಮ ಆರ್ ಎಸ್ ಎಸ್ಗೆ ಮಾಡಿರೋ ಅವಮಾನ. ನನ್ನ ಈ ಆರ್ ಎಸ್ ಎಸ್ ಕ್ಯಾಪ್ನ ಕಿತ್ಕೊಂಡಿದ್ದಾರೆ. ಹಾ, ಮಾಡ್ಬೋದೇನ್ರಿ ಈ ಕೆಲಸ? ಕಿತ್ಕೊಂಡಿರೋದು ನೋಡಿದಿರ್ತಾನೆ. ಹ್ಞೂ, ಮಾಡ್ಬೋದೇನ್ರಿ ಈ ಕೆಲಸ? ಅಲ್ಲಿ ನೀವೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ನೋಡ್ರಿ, ಪಬ್ಲಿಕ್ ಇದ್ದಾರೇನ್ರಿ ಅದರಲ್ಲಿ? ಇವರು ಕರ್ಕೊಂಬಂದಿರೋ ಕಾಂಗ್ರೆಸ್ಸು ಎಲ್ಲ ಏಜೆಂಟ್ಗಳನ್ನ ಅವ್ರನ್ನೇ ಪಬ್ಲಿಕ್ ಮಾಡಿ ಅವರಿಂದ ಹೇಳಿಸ್ಕೊಳ್ಳೋದು, ಅವರಿಂದ ಹೇಳಿಕೆ ಪಡೆಯೋದ್ರಿ. ಎರಡೂವರೆ ವರ್ಷ ಬೇಕಾಗಿತ್ತೇನ್ರಿ ಇಲ್ಲಿಗೆ ಬಂದು ಇಷ್ಟೆಲ್ಲ ಹಾಳಾಗೋಗಿರೋದು ನೋಡೋದಕ್ಕೆ? ಬೆಂಗಳೂರು ಗುಂಡಿ ಬಿದ್ದು ಸರ್ವನಾಶ ಆಗ್ತಾ ಇದೆ ರೀ. ಪಾಪ ಮಳೆ ಬಂದಾಗ ಗುಂಡಿ ಕಾಣಿಸ್ತೆ ಸಾಯ್ತಾ ಇದಾರ್ರಿ. ಮಳೆ ಬರ್ದೇ ಇರುವಾಗಾದ್ರೂ ಗುಂಡಿ ಕಾಣತ್ರಿ. ಮಳೆನಲ್ಲಿ ಮನೆಗೆ ಹೋಗ್ಬೇಕು, ಪಾಪ ಮಕ್ಳಿರ್ತಾರೆ, ಆ ಹೋಗೋಂಥ ಸಮಯದಲ್ಲಿ ನೀರು ತುಂಬಿಕೊಂಡಿರ್ತಾರೆ, ಗುಂಡಿಯಲ್ಲಿ ಸಾಯ್ತಾ ಇದಾರ್ರಿ. ಜೀವದ ಬೆಲೆ ಗೊತ್ತೇನ್ರಿ ಇವ್ರಿಗೆ? ಬೆಂಗಳೂರು ಇಷ್ಟೇನ್ರಿ ಹಾಳು ಮಾಡೋದು? ಇಂಥವರೆಲ್ಲ ಬೆಂಗಳೂರು ಉಸ್ತುವಾರಿನೇನ್ರಿ? ಪ್ರಚಾರಕ್ಕೆ ಮಾಡಂಗಿದ್ದಿದ್ರೆ ಪಕ್ಕದಲ್ಲಿ ಹೆಣ್ಣನ್ ಕರ್ಕೊಂಡು ನಾನು ಬರ್ತಾ ಇರಲಿಲ್ಲ, ಅವ್ರು ಬಂದಿರೋದು ಪ್ರಚಾರಕ್ಕೆ. ಇದು ಇಡೀ ಡಿ ಕೆ ಶಿವಕುಮಾರು ಇವತ್ತು ಪದ ಬಳಕೆ ಮಾಡಿರೋಂಥದ್ದು ಕ್ಷಮೆ ಕೇಳಬೇಕು. ಅವ್ರಿಗೊಂದು ಮಾನವೀಯತೆ ಇದ್ರೆ ಅವರು ಒಬ್ಬ ಶಾಸಕನಿಗೆ ಗೌರವ ಕೊಡೋಕೆ ತಪ್ಪು ಮಾಡಿದ್ದಾರೆ, ಆದರೆ ಆರ್ ಎಸ್ ಎಸ್ಗೆ ಅವಮಾನ ಮಾಡಿದ್ದಾರೆ, ಅದಕ್ಕೆ ಕ್ಷಮೆ ಕೊಡಬೇಕು.